மடிவட மாத்தைய ಪ್ಪನ ಮನೆಯ ಗತ್ತು ಶೃಂಗಾರ ಕಂಡು ಕುರು ಗತಿ ಶೃಂಗಾರ ಕಂಡು ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತಂ ತೈತಂ ಎಂದು ಕುಡಿದ ಗುರುವೇ ನಾಟವಲ್ಲ

ாட்டியாரோ நாட்டோ ஹரி நாட்ட வல்லவ ரியாரோ குருவே நாட்ட வல்லோ ரியாரோ ஓ உம் மதகிஹரமே ಕಂಡು ಮದಗಿರಿ ಹರಳಯ್ಯನ ಮನೆಯ ಅಂಬಲ ರುಚಿಯಾಮ ಕಂಡು ಶಿವನು ಕೈಲಾಸದಲ್ಲಿ ಹರಳು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ಕುಡಿದ ಗುರುವೇ ನಿನ್ನಾಟ ಬಲ್ಲವ್ ಶಿವನೇ ನಿನ್ನಾಟ ಬಲ್ಲವ್ ಹರನೇ ನಿನ್ನಾಟ ಬಲ್ಲವ್ ಯಾರ ಹಾ ಅದೇ ಸನ್ಮಾನ ಅವ್ರಿಗೆ ಒಬ್ರಿಗೆ ಅದ ವಿಶೇಷ ಸನ್ಮಾನ ಅವರಿಗೆ ಅದ ಶಿವನ್ ಎಸ್ ಗಟ್ಟಿನ ಮನೆ ಗ್ರಂಥಾಲಯ ಸಹಾಯಕರು ಸಾರ್ವಜನಿಕ ಗ್ರಂಥಾಲಯ ಬಾಲಕರು ಸಂಬಂಧಿಸಿದ್ದಾರೆ ಅವರಿಗೆ ಹಾರ್ದಿಕ ಸ್ವಾಗತ ಅನುಭವ ನೀಡಲಿಕ್ಕೆ ಡಾಕ್ಟರ್ ಶೂಲಿಂಗ್ ಹೇಳಿ ಶಿಕ್ಷಕರು ಸಂಪೂರ್ಣ ನಮ್ಮೊಂದಿಗಿದ್ದಾರೆ ಅವರಿಗೆ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಶರಣ ಶಿವಣ್ಣಪ್ಪ ನಾಗಪ್ಪ ಛತ್ರೆ ಮಾಜಿ ಅಧ್ಯಕ್ಷರು ಪುರಸಭೆ ಭಾಲ್ಕಿ ಅವರಿಗೆ ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೇನೆ ಬಸವ ಗುರುಪೂಜೆ ನೆರವೇರಿಸಲಿಕ್ಕೆ ನಮ್ಮೊಂದಿಗೆ ಶರಣ ಶಿವರಾಜ್ ಮಲ್ಲೇಶ್ವಿ ನಿರ್ದೇಶಕರು ಕರ್ನಾಟಕ ಸರ್ಕಾರ ಉಣ್ಣೆ ಕೈಮಗ್ಗ ನೇಕಾರ ಮಹಾಮಂಡಲ ಬೆಂಗಳೂರು ನಮ್ಮೊಂದಿಗಿದ್ದಾರೆ ಅವರಿಗೆ ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೇನೆ ಗೌರವ ಸನ್ಮಾನ ಸ್ವೀಕರಿಸಲಿಕ್ಕೆ ಇನ್ನು ನಮ್ಮ ಡಾಕ್ಟರ್ ಮನ್ಮತ್ ಡೋಳೆ ಮತ್ತು ಕುಮಾರಿ ಶಿವಾಣಿ ಶಿವದ್ರು ಬರಲಿದ್ದಾರೆ ಮನ್ಮತ್ ಡೋಳೆ ಅವರು ನಿವೃತ್ತ ಪ್ರಾಂಶುಪಾಲರು ಆಗಮಿಸಿದ್ದಾರೆ ಅವರಿಗೆ ನಾನು ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೇನೆ ಗೌರವ ಉಪಸ್ಥಿತಿ ವಹಿಸ್ಲಿಕ್ಕೆ ಶರಣ ಬಾಲಾಜಿ ಖೇಡ್ಕರ್ ಪುರಸಭೆ ಸದಸ್ಯರು ನಮ್ಮದು ಇದ್ದಾರೆ ಅವರಿಗೆ ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೇನೆ ಶರಣ ಪಂಡರಿ ಮೇತ್ರೆ ಯುವ ನಾಯಕರು ಅವರಿಗೆ ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೇನೆ ಶರಣ ಸಂಜು ಗುಂಜುರ್ಗೆ ಯುವ ನಾಯಕರು ಹಾಗೂ ಕ್ರಾಂತಿ ವೀರ ಸಂಗಮೀ ಸಂಘದ ಬಾಲ್ಕಿ ಘಟಕದ ಅಧ್ಯಕ್ಷರು ಸಂಜು ಗುಂಜುರ್ಗೆ ಅವರಿಗೆ ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೇನೆ ಇವತ್ತು ಭಕ್ತಿದಾಸು ವಹಿಸಿಕೊಂಡ ಶರಣೆ ಶ್ರೀದೇವಿ ಶರಣಪ್ಪ ಬೀರಾದರ್ ಬಾಲ್ಕಿ ಅವರಿಗೆ ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೇನೆ ಇವತ್ತು ಕುಮಾರ್ ಕುಮಾರಿ ಶಿವಾನಿ ಅವರಿಗೆ ಗೌರವ ಸನ್ಮಾನ ಸಲ್ಲಿಸಲಿಕ್ಕೆ ಅನೇಕ ಬಾಲಕಿಯ ಸಂಘ ಸಂಸ್ಥೆಗಳಿಗೆ ನಾವು ವಿನಂತಿ ಮಾಡಿಕೊಂಡಾಗ ಅವರೆಲ್ಲರೂ ಬಂದಿದ್ದಾರೆ ಅವರಿಗೂ ನಾನು ಪ್ರೇಮಕ ಸಂಸ್ಥಾನ ವತಿಯಿಂದ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಕೋರ್ತ ಈಗ ಇವತ್ತು ಬಸವ ಗುರುಪೂಜೆ ನೆರವೇರಿಸಲಿಕ್ಕೆ ಶರಣ ಶಿವರಾಜ್ ಮಲ್ಲೇಶ್ ಅವರಿಗೆ ನಾವು ವಿನಂತಿ ಮಾಡಿಕೊಂಡಿದ್ದೀವಿ ಅವರು ಈಗಾಗಲೇ ನಮ್ಮೊಂದಿದ್ದಾರೆ ಈಗ ಶರಣ ಶಿವರಾಜ್ ಮಲ್ಲೇಶಿ ಅವರಿಂದ ಬಸವ ಗುರುಪೂಜೆ ಮತ್ತು ಶರಣ ಕುರುಬ ಗುರುಲೇಶ್ವರ ಭಾವಚಿತ್ರಕ್ಕೆ ಪೂಜೆ ನಡೆಯಬೇಕಂದ್ರೆ ವೇದಿಕೆ ಮೇಲೆ ಎಲ್ಲ ಪೂಜರು ಮತ್ತು ಅತಿಥಿಗಳೆಲ್ಲ ಸೇಕರಿಸ ಓರು बसविंग भक्ति बस बस के मूल बसवं काल केमशी बसवं मूल बसव रक्षित

ಪೂಜೆಯನ್ನ ನೆರವೇರಿಸಿದ ಶರಣ ಶಿವರಾಜ್ ಮಲ್ಲೇಶ್ವರಿಗೆ ಮತ್ತು ಸಹಕರಿಸಿದ ಎಲ್ಲ ಪೂಜೆಗೆ ಅತಿಥಿಗಳಿಗೆ ಶರಣಗಳು ಗುರುಪೂಜೆಯನ್ನ ನೆರವೇರಿಸಿದ ಶರಣ ಶಿವರಾಜ್ ಮಲ್ಲೇಶ್ವರು ಒಂದೆರಡು ನುಡಿಗಳನ್ನು ನಮ್ಮೊಂದಿಗೆ ಹೆಚ್ಚಿಕೊಳ್ಳಬೇಕಾಗಿ ಅವರಲ್ಲಿ ಕಾಪಾಡ್ತಾರೆ